ಓಂ ಶ್ರೀ ಕೃಷ್ಣ ನಮಃ. ಕ್ಷೇತ್ರದ ಶ್ರೀಕೃಷ್ಣ ಮತ್ತು ಭಜನೆಯಲ್ಲಿ ಸುಮಾರು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಪೂಜ್ಯ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಮತ್ತು ಸುಶ್ರೀ ತೀರ್ಥ ಶ್ರೀಪಾದರವರಿಗೆ ವಂದಿಸಿ ಅವರ ಈ ಮುಂಜಾ ಪ್ರಭಾ ಅವರ ಪರ್ಯಾಯದ ಪ್ರಥಮ ಕಾರ್ಯಕ್ರಮ ಈ ದರ್ಬಾರಿನಲ್ಲಿ ನಾವೆಲ್ಲ ಉಪಸ್ಥಿತರಿರುವುದಕ್ಕೆ ನಾವೆಲ್ಲ ಬಹಳ ಪುಣ್ಯ ಮಾಡಿದ್ದೇವೆ ಅಂತ ನನಗೆ ಅನಿಸುತ್ತೆ. ಇಲ್ಲಿ ವೇದಿಕೆಯಲ್ಲಿರುವ ಹಿರಿಯರಾದ ಶ್ರೀ ಯಡಿಯೂರಪ್ಪನವರೇ, ಮತ್ತಿತರ ಎಲ್ಲ ಸಚಿವರೇ, ಶಾಸಕರೇ, ಮತ್ತಿತರ ಎಲ್ಲ ಇಲ್ಲಿ ಆಗಮಿಸಿರುವಂಥ ಭಕ್ತರೇ, ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಬಾರದು, ಬಹಳ ಚುರುಕಾಗಿದೆ. ನಿಮಗೆಲ್ಲ ಗೊತ್ತಿದೆ ಯಾರು ವೇದಿಕೆಯಲ್ಲಿದ್ದಾರೆ ಅಂತೇಳಿ. ಹಾಗೆ ಎಲ್ಲರನ್ನೂ ಕೂಡ ಇಲ್ಲಿ ಗೌರವಿಸಿ ನಮ್ಮ ಇಸ್ಕಾನ್ ಸಂಸ್ಥೆ ಹಿರಿಯರು ಸುಮಾರು 100 ವರ್ಷಕ್ಕೆ ಹಿಂದೆ ವಿದೇಶಕ್ಕೆ ಹೋದಾಗ ಬಹಳ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ಹೋಗಿದ್ದರು. ಆದರೆ ಇಂದು ಪಾಶ್ಚಾತ್ಯ ಎಲ್ಲರೂ ಕೂಡ ಪೂರ್ವದ ಕಡೆಗೆ ನಮ್ಮ ಕಡೆ ನೋಡುವಂತೆ ಮಾಡಿದ್ದಾರೆ ಅವರು. ಅದೇ ರೀತಿ ಪೂಜ್ಯ ಸುಗುಣೇಂದ್ರ ತೀರ್ಥ ಶ್ರೀಪಾದರು ದಕ್ಷಿಣದಿಂದ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗಿ ಪಶ್ಚಿಮದಿಂದ ಪೂರ್ವಕ್ಕೆ ಭಗವಂತನ ತಿರುಗಿಸಿದ್ದಾರೆ. ನಮ್ಮ ದೇಶದ ಕೀರ್ತಿಯನ್ನು ಅವರು ಎಲ್ಲ ಕಡೆ ಹರಡಿದ್ದಾರೆ. ಅವರ ಈ ಸಾಧನೆ ಸಾಮಾನ್ಯವಾದಲ್ಲ. ಅವರು ಹೋಗುವಾಗ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ಹೋಗಿದ್ರು. ವಿದೇಶದಲ್ಲಿ ಹೋಗುವುದು ಸುಲಭದ ಕೆಲಸ ಅಲ್ಲ. ಅಲ್ಲಿ ಹೋಗಿ ತಮ್ಮ ವಿದ್ವತ್ತಿನಿಂದ, ತಮ್ಮ ಸಾಧನೆಯಿಂದ, ತಮ್ಮ ವರ್ಚಸ್ಸಿನಿಂದ ಭಕ್ತರನ್ನು ಆಕರ್ಷಣೆ ಮಾಡಿ ಅವರಿಗೆ ಮಾರ್ಗದರ್ಶನ ಕೊಟ್ಟು ಅವರಿಗೆ ಭಾರತೀಯತೆಯನ್ನು ಪರಿಚಯಿಸಿ ಮಾಡಬೇಕಾದ ಬಹಳಷ್ಟು ಸಾಧನೆಯನ್ನು ಅವರು ಮಾಡಿದ್ದಾರೆ. ನಾನು ಹೇಳ್ತಿದ್ದೆ ಹಿಂದಿನ ಕಾರ್ಯಕ್ರಮದಲ್ಲಿ, ಒಮ್ಮೆ ನಾನು ಹೋದಾಗ ಅಲ್ಲಿ ಸತ್ಯನಾರಾಯಣ ಪೂಜೆ ನಡೀತಾ ಇತ್ತು. ಪೂಜ್ಯರು ಮತ್ತು ಅವರ ಶಿಷ್ಯರಲ್ಲಿ ಇಂಗ್ಲಿಷ್ನಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಅದರ ವಿವರವನ್ನು ಹೇಳ್ತಾ ಇದ್ರು. ಅಂತಹ ಒಂದು ಅವಕಾಶದಿಂದ ವಂಚಿತರಾಗಿದ್ದಂತಹ ಜನತೆಗೆ ಇವತ್ತು ಬಹಳ ದೊಡ್ಡ ಅವಕಾಶವನ್ನು ಪೂಜ್ಯರು ಕೊಟ್ಟಿದ್ದಾರೆ. ಪೂಜ್ಯರಲ್ಲಿ ಹೋದಾಗ ಬಹಳ ಜನ ತಿಳ್ಕೊಂಡಿದ್ದಾರೆ ಏನು ಅಂತಂದ್ರೆ ಬಹಳ ಸಂಪತ್ತು ಅವರಿಗೆ ದೊರಕಿದೆ ಅಂತ. ಆದರೆ ದೊರಕಿದ್ದು ಸಾಲ ಮಾತ್ರ. ನಮ್ಗೆ ಗೊತ್ತಿದ್ದಂತೆ ವಿದೇಶದಲ್ಲಿ ಹೋಗಿ ವ್ಯವಹಾರ ಮಾಡಬೇಕಾದ್ರೆ ಸಂಪತ್ತಿದ್ರೆ ಆಗೋದಿಲ್ಲ, ಸಾಲ ಮಾಡಿದ್ರೆ ಮಾತ್ರ ಮಾಡ್ಬೋದು. ಹಾಗೆ ಬಹಳಷ್ಟು ಸಂಪತ್ತನ್ನ ವಿನಿಯೋಗಿಸತಕ್ಕಂತಂದ್ರೆ ಬಂಡವಾಳವನ್ನು ಹಾಕಲಿಕ್ಕೆ ಅವರು ಪ್ರಯತ್ನ ಪಟ್ಟು ಬಹಳ ದೊಡ್ಡ ಸಾಧನೆ ಮಾಡಿದ್ದಾರೆ. ಬಹುಶಃ ನಮ್ಮ ದೇಶದ ಕಡೆಗೆ ಪಾಶ್ಚಾತ್ಯರು ನೋಡಬೇಕಾದಕ್ಕೆ ಕಾರಣ ನಮ್ಮ ಈ ಆಧ್ಯಾತ್ಮಿಕ ಸಂಪತ್ತು. ನಮ್ಮನ್ನು ಬಡ ರಾಷ್ಟ್ರ ಅಂತ ಕರೀತಾ ಇದ್ರು, ಹಾವು ಕುಣಿತ ಮಾಡುವಂತ ದೇಶ ಅಂತ ಕರೀತಾ ಇದ್ರು. ಆದ್ರೆ ಇವತ್ತು ಅದೇ ಬಡ ದೇಶ, ಪೂಜ್ಯ ಹಿಂದಿನ ಪೇಜಾವರ ಶ್ರೀಗಳು ಹೇಳ್ತಾ ಇದ್ದಂತೆ ಬಡ ದೇಶ ಆಗಿದೆ, ಹಿಂದಿಯ ಬಡ ದೇಶ. ಕನ್ನಡದ ಬಡ ದೇಶ ಹೋಗಿ ಹಿಂದಿಯ ಬಡ ದೇಶ ಆಗಿದೆ. ಅದಕ್ಕೆ ಕಾರಣ ಪೂಜ್ಯರು ಅವರು ಹೋದಲ್ಲೆಲ್ಲ ಭಾರತೀಯತೆಯನ್ನು ಪಸರಿಸಿ ಅಲ್ಲಿ ಬಡ ದೇಶವನ್ನು ಬಡ ದೇಶವನ್ನಾಗಿ ಮಾಡಿದ್ದಾರೆ. ಇಷ್ಟು ಇನ್ನು ಮುಂದೆ ಕೂಡ ಅವರ ಸಾಧನೆಯಿಂದಾಗಿ, ಅವರ ಸಂಪರ್ಕದಿಂದಾಗಿ ಅಲ್ಲಿ ಈ ವಿಶ್ವ ಈ ಗೀತೆಯ ಪ್ರಚಾರವನ್ನು ಮಾಡೋದ್ರಿಂದ ನಮ್ಮ ಸಂದೇಶಗಳು ಹೋಗಿ ಇನ್ನೂ ವಿಶೇಷವಾಗಿ ವಿಜೃಂಭಿಸಬೇಕು. ಅಲ್ಲಿ ಶ್ರೀ ಮೋದಿಜಿಯವರು ರಾಮ ಜನ್ಮಭೂಮಿಯ ಕಾರ್ಯವನ್ನು ಮಾಡಿದರೆ, ಇಲ್ಲಿ ಪೂಜ್ಯರು ಕೃಷ್ಣನ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಎರಡು ಕಾರಣಗಳಿಂದಾಗಿ ವಿಶ್ವದಲ್ಲೆಲ್ಲ ನಮ್ಮ ಸಂಸ್ಕೃತಿ, ಸಂಸ್ಕಾರ ಮತ್ತು ನಮ್ಮ ಆಧ್ಯಾತ್ಮಿಕತೆ ಬೆಳೆಯಲಿ ಮತ್ತು ಇನ್ನು ಮುಂದೆ ಕೂಡ ಬಹಳಷ್ಟು ದೀರ್ಘಕಾಲ ನಮ್ಮ ಸಂದೇಶಗಳು ದೊರೆಯಲಿ ಅಂತ ಹೇಳ್ತಾ, ಇನ್ನು ಮುಂದಿನ ಪರ್ಯಾಯಕ್ಕೆ ಪೂಜ್ಯರು ತಯಾರಾಗುವ ಮುನ್ನ ಅಲ್ಲಿಯ ವಿದೇಶಿಯರೆಲ್ಲ ಇಲ್ಲಿ ಬಂದು ಶ್ರೀಕೃಷ್ಣನಿಗೆ ಶರಣಾಗಿ ಶ್ರೀಕೃಷ್ಣನ ಸಂದೇಶವನ್ನು ತಲೆಯಲ್ಲಿ ಹೊತ್ತುಕೊಂಡು ಹೋಗಲಿ ಅಂತ ಆಶಿಸುತ್ತಾ ಈ ಪರ್ಯಾಯ ಬಹಳ ಯಶಸ್ವಿಯಾಗಿ ನಡೀಲಿ ಅಂತ ಆಶಿಸ್ತೇನೆ. ಮತ್ತು ಇದಕ್ಕೆ ಅವಕಾಶ ಮಾಡಿಕೊಡ್ತಾ ನಮ್ಮನ್ನು ಕೂಡ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಪೂಜ್ಯರಿಗೆ ನಾನು ನನ್ನ ಸಹ ನಮಸ್ತೆಗಳನ್ನು ಹೇಳ್ತೇನೆ, ಪ್ರಣಾಮಗಳನ್ನು ಹೇಳ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಕೂಡ ನಾವು ಪ್ರಾರ್ಥಿಸಿಕೊಂಡು ಪ್ರಸಾದವನ್ನು ತಂದಿದ್ದೇವೆ. ಸ್ವಾಮಿ ಆಶೀರ್ವಾದ ಇರಬೇಕು, ಮಂಜುನಾಥ ಸ್ವಾಮಿ ಆಶೀರ್ವಾದ ಇರಬೇಕು. ನಮ್ಮ ಪೂಜ್ಯ ಶ್ರವಣ ಇಲ್ಲಿ ಶೃಂಗೇರಿ ಶ್ರೀಗಳು ಒಂದು ಮಾತು ಹೇಳ್ತಿದ್ರು, ವಾಸುದೇವನಿಗೂ ವಾಮದೇವನಿಗೂ ಸುಮದ ವ್ಯತ್ಯಾಸ ಅಂತ. ಎರಡನೇ ಅಕ್ಷರ ತೆಗೆದ್ರೆ ವಾಸುದೇವ ಮತ್ತು ವಾಮದೇವ, ವಾಸುದೇವನಿಗೂ ವಾಮದೇವನಿಗೂ ಸುಮದ ವ್ಯತ್ಯಾಸ ಅಂತ ಹೇಳ್ತಿದ್ರು. ಅನಾವಶ್ಯಕವಾಗಿ ಈ ಚರ್ಚೆಗಳು ನಡೀತದೆ, ಇದು ಶಿವ, ಇದು ಕೃಷ್ಣ, ಇದು ವೈಷ್ಣವ, ಇದು ಶೈವ ಅಂತ ನಡೀತದೆ. ಅದೇನಿಲ್ಲ, ಸುಮದ ವ್ಯತ್ಯಾಸ ಅಂತ ಅವ್ರು ಹೇಳ್ತಿದ್ರು. ಅದೇ ಮಾತು ನಾನು ಇಲ್ಲಿ ನಿಮ್ಗೆ ಹೇಳೋದಾದ್ರೆ, ಧರ್ಮಸ್ಥಳ ಕ್ಷೇತ್ರ ಉಡುಪಿಗೆ ಬಂದಿರತಕ್ಕಂಥ ಅವಿನಾಭಾವ ಸಂಬಂಧದಿಂದಾಗಿ ಸುಮದ ವ್ಯತ್ಯಾಸ, ಹೂವಿನಷ್ಟೇ ವ್ಯತ್ಯಾಸ, ಬೇರೆ ಹೂವು ಸಮರ್ಪಣೆ ಆದರೆ ಆಯಿತು, ಬೇರೆ ಯಾವ ವ್ಯತ್ಯಾಸವಿಲ್ಲ ಅಂತ ಹೇಳ್ತಾ. ಮತ್ತೊಮ್ಮೆ ಇಲ್ಲಿ ಬಹಳ ಜನ ಅತಿಥಿಗಳು ಬಂದಿದ್ದಾರೆ. ಈ ಗೌರವಾಧ್ಯಕ್ಷ ನೆಲೆಯಲ್ಲಿ ಎಲ್ಲ ಅತಿಥಿಗಳಿಗೆ ನನ್ನ ಸ್ವಾಗತವನ್ನು ಬಯಸುತ್ತಾ, ನಿಮ್ಮೆಲ್ಲರ ಉಪಸ್ಥಿತಿಯಿಂದಾಗಿ ಈ ಕಾರ್ಯಕ್ರಮ ಇನ್ನಷ್ಟು ವಿಶೇಷ ವಿಜೃಂಭಿಸಂತ ಹೇಳ್ತಾ, ಪೂಜ್ಯರಿಗೆ ವಂದಿಸುತ್ತಾ, ನಿಮ್ಮೆಲ್ಲರೂ ಕೂಡ ನಿಮ್ಮ ಭಕ್ತಿ ಇಮ್ಮಡಿಯಾಗಲಿ, ನಿಮ್ಮಲ್ಲಿರ್ತಕ್ಕಂಥ ಶ್ರೀಕೃಷ್ಣನ ಚೈತನ್ಯ ಶಕ್ತಿ ಇನ್ನೂ ಹೆಚ್ಚಿದೆ ಅಂತ ಹೇಳಿ ಪ್ರಾರ್ಥಿಸಿ ಶ್ರೀ ಮಂಜುನಾಥ ಸ್ವಾಮಿ ಮತ್ತು ಕೃಷ್ಣನಿಗೆ ವಂದಿಸಿ ನನ್ನ ಮಾತು.